ನಮಸ್ಕಾರ ಗೆಳೆಯರೆ, ಇವತ್ತು ನಿಮ್ಮ ಮುಂದೆ ಒಂದು ಹೊಸ ಕತೆ ಮೂಲಕ ನಿಮ್ಮ ಮುಂದೆ ಬಂದಿದ್ದೀನಿ. ಕತೆ ಹೆಸರು ಕೊಕ್ಕರೆ ಮತ್ತು ನವಿಲು. ಒಂದು ಸಾರಿ ಹವಾಮಾನ ತುಂಬ ಚೆನ್ನಾಗಿರುತ್ತೆ. ಒಂದು ನದಿ ಪಕ್ಕದಲ್ಲಿ ನವಿಲು ಆ ಹವಾಮಾನಕ್ಕೆ ತಕ್ಕನಾಗೆ ತನ್ನ ಗರಿನ ಬಿಚ್ಚಿಬಿಟ್ಟು ಡ್ಯಾನ್ಸ್ ಮಾಡ್ತಾ ಇರುತ್ತೆ. ಅಂದರೆ ನಿಮ್ಗೆ ಗೊತ್ತು, ನವಿಲು ಸುಂದರವಾದ ಪಕ್ಷಿ. ಅದಕ್ಕೆ ತನ್ನ ನವಿಲುಗಳಿಂದನೇ ತನ್ನ ಅಲಂಕಾರವನ್ನು ಹೊಂದಿರುತ್ತೆ. ಇದು ಡ್ಯಾನ್ಸ್ ಮಾಡ್ತಾ ಇರುತ್ತೆ. ಅದೇ ಟೈಮಲ್ಲಿ ಅಲ್ಲೊಂದು ಕೊಕ್ಕರೆ ನದಿಯಲ್ಲಿ ನದಿ ಪಕ್ಕದಲ್ಲಿ ನೋಡ್ಕೊಂಡು ನಡ್ಕೊಂಡು ಹೋಗ್ತಾ ಇರುತ್ತೆ. ಅದು ನೋಡಿಬಿಟ್ಟು ಕೊಕ್ಕರೆ ಹೇಳುತ್ತೆ, ನೋಡು ಕೊಕ್ಕರೆ, ನಾನು ಎಷ್ಟು ಸುಂದರವಾಗಿದ್ದೀನಿ, ನನ್ನ ನೋಡಿ ಎಲ್ಲರೂ ಇಷ್ಟಪಡ್ತಾರೆ, ರಾಜ ಮಹಾರಾಜರು ಕೂಡ ಇಷ್ಟಪಡ್ತಾರೆ. ಅಯ್ಯೋ, ನಿನ್ನ ನೀನು ನೋಡಿದ್ರೆ ಹೆಂಗಿದೆಯಾ, ಅಸಹ್ಯವಾಗಿದೆಯಾ, ಉದ್ದಕ್ಕಿದೆಯಾ, ನಿನ್ನ ಕತ್ತು ನೋಡಿದ್ರೆ ಅಷ್ಟು ಉದ್ದ ಇದೆ, ನಿನ್ನ ಕಾಲು ನೋಡಿದ್ರೆ ಕಡ್ಡಿ ಥರ ಇದೆ, ನೀನು ನಿನ್ನ ಜೊತೆ ಯಾರೂ ಕೂಡ ಸ್ನೇಹ ಮಾಡಬೇಕು ಅಂತ ಇಷ್ಟನೇ ಪಡಲ್ಲ, ನನ್ನ ಜೊತೆ ನೋಡು ಎಲ್ಲರೂ ಇಷ್ಟಪಡ್ತಾರೆ ನನಗೆ, ನಾನು ಎಲ್ಲರಿಗೂ ಫೇವ್ರೇಟು ಅಂತ ಹೇಳಿ ತಮಾಷೆ ಮಾಡುತ್ತೆ. ಕೊಕ್ಕರೆಗೆ ಇದರಿಂದ ಸ್ವಲ್ಪ ಬೇಜಾರಾಗುತ್ತೆ. ಅದಕ್ಕೆ ಕೊಕ್ಕರೆ ಹೇಳುತ್ತೆ, ನವಿಲೇ ತುಂಬ ಕೊಚ್ಕೋಬೇಡ, ಯಾಕೆಂದರೆ ನೀನು ಭೂಮಿ ಮೇಲೆ ಇರ್ತೀಯ, ಮಣ್ಣು ಧೂಳು ಜನಗಳ ಮಧ್ಯೆ ಇರ್ತೀಯ. ಆದರೆ ನಾನು ಹಾಗಲ್ಲ, ಮಳೆ ಬಂತ ಪರ್ವತಗಳನ್ನು ಎತ್ತರಕ್ಕೆ ಹಾರ್ಕೊಂಡು ಹೋಗಿ ಹೋಗಬಲ್ಲೆ, ಮೋಡಗಳ ಮೇಲಿರ್ತೀನಿ, ಅಲ್ಲಿ ಸಂತೋಷವಾಗಿರ್ತೀನಿ. ಈಗ ಹೇಳು, ಯಾರು ಉತ್ತಮವಾಗಿರ್ತಾರೆ? ನಿನ್ನ ಜನ ಹಿಡಿಯೋಕ್ಕೆ ಟ್ರೈ ಮಾಡ್ತಿರ್ತಾರೆ, ನನ್ನ ಹಿಡಿಯೋದಕ್ಕೆ ಯಾರೂ ಇಷ್ಟ ಇಷ್ಟಪಡಲ್ಲ ಹಿಂಗೆ ಅಂತ ಹೇಳುತ್ತೆ. ಇದನ್ನು ಕೇಳಿ ನವಿಲಿಗೆ ಏನು ಮಾತಾಡಬೇಕು ಅಂತ ಗೊತ್ತಾಗಲ್ಲ. ತನ್ನ ಗರಿಗಳನ್ನು ಮುದುರಿಸ್ಕೊಂಡು ಅಲ್ಲಿಂದ ಹೊರಟೋಗ್ಬಿಡುತ್ತೆ. ಸೊ ಈ ಕಥೆಯ ನೀತಿ ಏನು ಹೇಳುತ್ತೆ ಅಂದರೆ, ಸೌಂದರ್ಯ ಅನ್ನೋದು ತೋರಿಕೆಗೆ ಮಾತ್ರ ಅಂತ. Thank you ಗೆಳೆಯರೆ. ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.